ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣ ಶರಣಾರ್ಥಿಗಳು. ನಮ್ಮ ಕರ್ನಾಟಕದಲ್ಲಿ ಈ ಬಿಜೆಪಿ ಪಕ್ಷ ಕನ್ನಡದ ಆಡಳಿತ ವಿರೋಧಿ, ಕನ್ನಡ ಧರ್ಮದ ವಿರುದ್ಧ, ಕನ್ನಡಿಗರ ವಿರುದ್ಧ ಆಡಳಿತ ನಡೆಸಿ ಮನೆಗೋದ್ರು. ಇದೇ ಕಾಂಗ್ರೆಸ್ ಪಕ್ಷದವರು ಕನ್ನಡದ ಹೆಸರು ಹೇಳ್ಕೊಂಡು ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ, ಕನ್ನಡಿಗರು ಉಳ್ಗಾಲವಿಲ್ಲ ಅಂತ ಹೇಳಿ ಕನ್ನಡಿಗರ ವಿಶ್ವಾಸ ಗಳಿಸ್ಕೊಂಡು ಅಧಿಕಾರ ಹಿಡಿದಿದ್ರ ಮಾನ್ಯ ಮುಖ್ಯಮಂತ್ರಿಗಳೇ. ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ತಾವು ಕನ್ನಡ ಪರ ಅಂತ ಬರೀ ಬಾಯಿ ಮಾತ್ರ ಹೇಳ್ತಾ ಇದ್ದೀರಾ. ಆದ್ರೆ ತಾವು ಆಡಳಿತ ನಡೆಸ್ತಾ ರೀತಿ ನೋಡಿದ್ರೆ ಎಲ್ಲ ಕನ್ನಡಿಗರ ವಿರುದ್ಧನೇ, ಕರ್ನಾಟಕದ ವಿರುದ್ಧನೇ ಇದೆ. ಈಗ ಗೋವಾ ತಮ್ಮ ವಿದ್ಯುತ್ ಯೋಜನೆಯನ್ನು ಜಾರಿಗೆ ತರ್ತಾ ಇದೆ. ಈ ಗೋವಾ ಬಂದು ತಮ್ಮ ವಿದ್ಯುತ್ ಯೋಜನೆ ಜಾರಿಗೆ ತರೋದಕ್ಕೆ ನಮ್ಮ ಕರ್ನಾಟಕದಲ್ಲಿರುವ ಸಂರಕ್ಷಿತ ಅರಣ್ಯ ವಲಯ ಅಪಾರ ಸಾವಿರಾರು ಪ್ರಾಣಿ ಸಂಕುಲ ಸಂರಕ್ಷಿತ ಸಾವಿರಾರು ಪ್ರಾಣಿ ಸಂಕುಲ ಜೀವಿಸ್ತಾರಂತ ಒಂದು ಅಪಾರ ದಟ್ಟವಾದ ಕಾಡು ಪಶ್ಚಿಮ ಘಟ್ಟಗಳು. ಈ ಪಶ್ಚಿಮ ಘಟ್ಟಗಳಲ್ಲಿ ನಮ್ಮ ಅರಣ್ಯನ ಸರ್ವನಾಶ ಮಾಡಿ 72,552 ಮರಗಳನ್ನ ಕಡಿದು ಗೋವಾಕ್ಕೆ ವಿದ್ಯುತ್ ತರಿಸ್ಬೇಕಂತ ಏನಾದ್ರು ಇದೆಯಾ? ಅರಣ್ಯ ಇಲಾಖೆಯಲ್ಲಿ ಯಾರೋ ಪರಭಾಷಿಕರಿದ್ರೆ ಈ ತರ ಕುತಂತ್ರದಿಂದ ಅವ್ರು ವರದಿ ಸಲ್ಲಿಸಿರ್ತಾರೆ. ಅಥವಾ ಇದು ಅರಣ್ಯ ಸಚಿವರ ಗಮನಕ್ಕೆ ಬಂದಿಲ್ವಾ? ಇದು ಮಾನ್ಯ ಈಶ್ವರ್ ಖಂಡ್ರೆ ಅವರೇ, ನೀವು ಕನ್ನಡಿಗರ ಪರವಾಗಿ ಕೆಲಸ ಮಾಡಕ್ಕೆ ಅರಣ್ಯ ಇಲಾಖೆ ಸಚಿವರಾಗಿದ್ದೀರಾ ಅಥವಾ ಗೋವಾವನ್ನು ಉದ್ಧಾರ ಮಾಡಕ್ಕೆ ಸಚಿವರಾಗಿದ್ದೀರಾ ತಾವು? ಇಡೀ ಗೋವಾ ಏನ್ ಗೋವಾ ಪೂರ್ತಿ ಇದೆಯಲ್ಲ, ಈ ಗೋವಾ ಪೂರ್ತಿ ನಮ್ಮ ಕನ್ನಡ ದೇಶಕ್ಕೆ ಸೇರ್ಬೇಕು, ಕನ್ನಡಿಗರು ಸೇರ್ಬೇಕು. ಆ ಸಂದರ್ಭದಲ್ಲಿ ಇಡೀ ಗೋವಾ ನಮ್ಮ ಕರ್ನಾಟಕ ಸೇರಿದ್ರೆ ಮಾತ್ರ ಸಂರಕ್ಷಿತ ಅರಣ್ಯ ವಲಯಕ್ಕೆ ಯಾವುದೇ ತೊಡಕಾಗದಂತೆ ಅರಣ್ಯದಲ್ಲಿ ತಮ್ಮ ಯೋಜನೆ ಜಾರಿಗೊಳಿಸದೆ ಬೇರೆ ರೀತಿಯಲ್ಲಿ ಯೋಜನೆ ಜಾರಿಗೆ ತರಬೇಕು, ಆ ರೀತಿಯಲ್ಲಿ ಒಪ್ಪಿಗೆ ಕೊಡಬೇಕು.
ಇದೇ ರೀತಿ ಈ ತರ ಆಗ್ಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಈ ತಮ್ಮಾರು ವಿದ್ಯುತ್ ಯೋಜನೆ ಅನುಮೋದನೆ ಮಾನ್ಯ ಮುಖ್ಯಮಂತ್ರಿಗಳು ಕೊಡಬಾರ್ದು. ಇದರಿಂದ ಎಷ್ಟೋ ಜನ ತುಂಬಾ ನಷ್ಟ ಆಗುತ್ತೆ, ಸಮಸ್ತ ಕನ್ನಡಿಗರಿಗೆ ನಷ್ಟ ಆಗುತ್ತೆ, ಅಲ್ಲಿನ ಅರಣ್ಯ ಸಂಕುಲಗಳು, ಅರಣ್ಯ ಪ್ರಾಣಿ ಸಂಕುಲಗಳು ನಾಶ ಆಗುತ್ತೆ. ಅವ್ರಿಗೇನ್ ನಷ್ಟ ಆಗಲ್ಲ, ನಷ್ಟ ಆಗೋದು ನಮಗೆ. ದಯವಿಟ್ಟು ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ತೇವೆ, ಈ ತಮ್ಮಾರು ಯೋಜನೆಗೆ ಯಾವುದೇ ಕಾರಣಕ್ಕೂ ಅನುಮೋದನೆ ಕೊಡಬಾರ್ದು, ಒಪ್ಪಿಗೆ ಕೊಡಬಾರ್ದು. ಒಪ್ಪಿಗೆ ಕೊಟ್ರೆ ಮತ್ತೊಮ್ಮೆ ನೀವು ಕನ್ನಡ ವಿರೋಧಿ ಅಂತ ಹೇಳ್ಬಿಟ್ಟು ಸಾಬೀತು ಮಾಡ್ಕೊಂತ ಇದ್ದೀರಾ. ಹೆಜ್ಜೆ ಹೆಜ್ಜೆಗೂ ಕೆಲವೊಂದು ನಿರ್ಧಾರಗಳು, ಕೆಲವೊಂದು ಇದು ಎಲ್ಲ ಕನ್ನಡ ವಿರೋಧಿ ಆಡಳಿತ ನಡೆಸ್ತಾ ಇದ್ದೀರಾ. ದಯವಿಟ್ಟು ಈ ರೀತಿ ಮಾಡಕ್ ಹೋಗ್ಬೇಡಿ, ಕನ್ನಡಿಗರ ವಿಶ್ವಾಸಕ್ಕೆ ಧಕ್ಕೆ ತರಕ್ ಹೋಗ್ಬೇಡಿ. ಯಾವುದೇ ಕಾರಣಕ್ಕೂ ಯೋಜನೆ ಜಾರಿಗೆ ತರಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಪಕ್ಷದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.